ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಅಮೃತಧಾರೆ ಧಾರಾವಾಹಿಯಲ್ಲಿ ಜೀವನ್ ಕುಟುಂಬದ ಕಥೆಯಲ್ಲಿ ಒಂದು ಪ್ರಮುಖ ಘಟ್ಟ ತಲುಪಿದಂತೆ ಇದೆ. ಜೀವನ್ನ ಕುಡಿತದ ಚಟವನ್ನು ನಿಲ್ಲಿಸಲು ಭೂಮಿಕಾ ಕಣಕ್ಕೆ ಇಳಿದಿದ್ದಾಳೆ. ಮಹಿಮಾಳಿಗೆ ಮನೆಯಲ್ಲಿ ಕುಡಿಯಲು ಹೇಳಿದ್ದಾಳೆ. ಮಹಿಮಾ ಕುಡಿಯುವ ನಾಟಕ ಆರಂಭಿಸಿದ್ದಾಳೆ. ಹೌದು ವೀಕ್ಷಕರೇ, ಜೀವನ್ ಬಂದ ಮಹಿಮಾ ಕುಡಿಯುತ್ತಿದ್ದಾಳೆ. ಆತನ ಮಾತನ್ನು ಆಕೆ ಕೇಳುವುದಿಲ್ಲ. ಇನ್ನಷ್ಟು ಕುಡಿಯುವೆ ಏನಿವಾಗ ಎಂದು ಎದುರುತ್ತರ ನೀಡುತ್ತಾಳೆ. ಅಲ್ಲಿಗೆ ಬಂದ ತಂದೆ ಸದಾಶಿವ ಮತ್ತು ಮಂದಾಕಿನಿ ಬಳಿ, ನೋಡಪ್ಪೋ, ಇವಳು ಮನೆಯಲ್ಲೇ ಕುಡಿಯುತ್ತಿದ್ದಾಳೆ, ಮನೆಯನ್ನೇ ಬಾರ್ ಮಾಡಿಕೊಂಡಿದ್ದಾಳೆ ಎಂದು ಹೇಳುತ್ತಾನೆ. ನೀನು ಕುಡಿದರೆ ನಮಗೆ ಹೇಳಲಾಗುವುದಿಲ್ಲ, ಅಂದರೆ ಸೊಸೆ ಕುಡಿದರೆ ನಮಗೆ ಹೇಳಲಾಗುತ್ತದೆಯೇ ಎಂದು ಸದಾಶಿವ ಹೇಳುತ್ತಾರೆ. ನನ್ನ ನೆಮ್ಮದಿ ಹಾಳು ಮಾಡಬೇಕೆಂದು ಹೀಗೆಲ್ಲ ಪ್ಲಾನ್ ಮಾಡಿದ್ದೀರಾ ಎಂದು ಜೀವನ್ ಕೋಪಗೊಂಡು ಹೇಳುತ್ತಾನೆ. ನೀವೇ ಇವಳಿಗೆ ಹೇಳಿಕೊಟ್ಟಿರ್ತೀರಾ ಹೀಗೆಲ್ಲ ಮಾಡು ಅಂತ. ಇಷ್ಟೆಲ್ಲ ಆದ ಮೇಲೆ ನೀವ್ಯಾರೂ ನನ್ನ ಮನೆಯಲ್ಲಿ ಇರಬಾರದು ಎಂದು ಎಲ್ಲರನ್ನೂ ಹೊರಗೆ ಹಾಕುತ್ತಾನೆ. ಅತ್ಯಂತ ಮರ್ಯಾದೆಯಿಂದ ಬದುಕಿದ ಸದಾಶಿವ ಊರ ಜನರ ಮುಂದೆ ತಲೆ ತಗ್ಗಿಸಿಕೊಂಡು ಹೊರ ಹೋಗುತ್ತಾರೆ. ಮಂದಾಕಿನಿ ಮುಖದಲ್ಲಿಯೂ ದುಃಖ ಮುಡುಗೊಟ್ಟಿದೆ. ಒಂದು ಕಡೆ ಇವರೆಲ್ಲರ ಬಳಿ ಭೂಮಿಕಾ ಕಾಲ್ನಲ್ಲಿ ಮಾತನಾಡುವ ದೃಶ್ಯವನ್ನು ತೋರಿಸಲಾಗಿದೆ. ಭೂಮಿಕಾ ಇವರೆಲ್ಲರಿಗೂ ಆಸರೆ ನೀಡುವ ಸಾಧ್ಯತೆ ಇದೆ. ಈ ರೀತಿ ಮನೆಯಿಂದ ಹೊರಹಾಕುವ ಹಿಂದೆ ಸೀರಿಯಲ್ ತಂಡದ ಬೇರೆ ಏನೋ ತಂತ್ರವಿದೆಯೇ? ಯಾಕೆಂದರೆ ಜೀವನ್ ಪಾತ್ರಧಾರಿಗೆ ಬೇರೆ ಸೀರಿಯಲ್ನಲ್ಲಿ ನಾಯಕ ನಟನಾಗುವ ಅವಕಾಶ ದೊರಕಿದೆ. ಅಮೃತಧಾರೆ ಧಾರಾವಾಹಿಯಿಂದ ಜೀವನ್ ಪಾತ್ರವನ್ನು ಮರೆಯಾಗಿಸುವ ಉದ್ದೇಶದಿಂದ ಈ ರೀತಿ ಮಾಡಿರಬಹುದಾ ಎಂಬ ಸಂದೇಹ ಕೂಡ ಬರುತ್ತದೆ. ಜೀ ಕನ್ನಡ ವಾಹಿನಿಯ ಅಮೃತಧಾರೆ ಧಾರಾವಾಹಿನಲ್ಲಿ ಜೀವನ್ ಮತ್ತು ಮಹಿಮಾ ಪಾತ್ರಕ್ಕೆ ಒಂದು ತೂಕವಿತ್ತು. ಆದರೆ ಭೂಪತಿ ಜೊತೆ ಸೇರಿ ಜೀವನ್ ಹಾಳಾಗಿದ್ದಾನೆ ಎಂದು ಇವರ ಸಂಸಾರದಲ್ಲಿ ಅಪಸ್ವರ ಮೂಡಿಸಲಾಯಿತು. ಕುಡಿತದ ನಂತರ ಮುಂದೇನಾಗುತ್ತದೆ ಎಂದು ತಿಳಿಯದ ಕತೆಗಾರರು ತಡವರಿಸಿದಂತೆ ಇದೆ. ಈಗ ಮನೆಯಿಂದ ಹೊರಹಾಕುವ ಮೂಲಕ ಇವರ ಕತೆಗೆ ಒಂದು ದೊಡ್ಡ ಟ್ವಿಸ್ಟ್ ನೀಡುವ ಪ್ರಯತ್ನ ನಡೆಯುತ್ತದೆಯೇ ಎಂದು ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ಒಂದು ರೋಚಕ ಹಂತವನ್ನು ತಲುಪಿದೆ. ನಿಮ್ಮ ಅನಿಸಿಕೆಯನ್ನು ನಮ್ಮ ಚಾನಲ್ನಲ್ಲಿ ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.